ಇದೆಲ್ಲವೂ ಕೂಡ ಆಕ್ಸಿಡೆಂಟ್ ಆದವರು ಅಥವಾ ಬೇರೆ ಬೇರೆ ಆ, ಶಸ್ತ್ರಚಿಕಿತ್ಸೆಗೆ ಒಳಗಾದವರಂತಹ ಬಾಡಿಯಲ್ಲಿ ಸುಡದೆ ಉಳಿದಂತಹ ವಸ್ತುಗಳು.
ಈ ರಾಡನ್ನು ಇಷ್ಟು ದೊಡ್ಡ ಸ್ಕ್ರೂ ಹಾಕಿ ನಮ್ಮ ಕಾಲಿಗೆ ಕೈಗೆಲ್ಲ ಹಾಕ್ತಾರೆ. ಯುವಕರು ಭಾರಿ ಜಾಗ್ರತೆಯಲ್ಲಿ ಹೋಗಿ ಅಂತ ಇಷ್ಟು ದೊಡ್ಡ ಸ್ಕ್ರೂ ಹಾಕಿಸಿಕೊಳ್ಬೇಡಿ ಅಂತ ಹೇಳುದು. ಒಂದು ಕಾಲು ಫೀಟಿನ ರಾಡಿಗೆ ಐದು ಸ್ಕ್ರೂ ಹಾಕ್ತಾರೆ, ಐದೈದು ಇಂಚಿನ ಸ್ಕ್ರೂ ಹಾಕ್ತಾರೆ. ಹಾಗೆ ಸ್ವಲ್ಪ ಜಾಗ್ರತೆಯಲ್ಲಿ ಹೋಗಿ.
ರಾಡ್ ಬಾಡ್ದಿರ ಅಂತ ಹೇಳಿದ್ರೆ ಚಿಕ್ಕ ರಾಡ್ ಅಲ್ಲ, ಇಂಥದ್ದು ದೊಡ್ಡ ದೊಡ್ಡ ರಾಡ್ ಹಾಕ್ತಾರೆ ಅಂತ.
ದೊಡ್ಡ ದೊಡ್ಡ ರಾಡ್.
ಇಲ್ಲಿ ನಿಮಗೆ ಒಂದು ಬಹಳಷ್ಟು ಜನರಿಗೆ ಆ, ಈ ಸ್ಮಶಾನ ಅಂತಂದಾಗ ಈ ಪ್ಲೇಸ್ ನಮಗೆ ಒಂದಷ್ಟು ಭಯ ಮೂಡಿಸುತ್ತೆ. ಆದ್ರೆ ಇಲ್ಲಿ ಇವರು ಒಂದು ಕತೆ ಹೇಳ್ತಾರೆ. ನಾವೊಂದು ಕೆಲವು ಐಟಮ್ ನಿಮಗೆ ತೋರಿಸಬೇಕು, ಬನ್ನಿ. ನಾವು ಬಹಳ ವಿಶೇಷವಾಗಿ ಆ, ಯುವಕರಿಗೆ ಅದನ್ನ ಹೇಳಲೇಬೇಕು ಅಂತ ಅವರು ನಮ್ಮ ಹತ್ರ ವಿನಂತಿಸಿಕೊಂಡಿದ್ದಾರೆ ಮತ್ತು ಅದನ್ನ ನಾವು ಕೂಡ ಖಂಡಿತವಾಗಿ ಇದು ಹೇಳಬೇಕು ಅಂತ. ನೋಡಿ, ಇದೆಲ್ಲವೂ ಕೂಡ
ಅದು ಬೋನ್ ಕ್ಯಾನ್ಸರ್ಗೆ ಸಂಬಂಧಪಟ್ಟ ತೊಡೆಯಲ್ಲಿ.
ಇದು ನೋಡಿ, ಇದು ಈ ಎಲ್ಲ ಇಲ್ಲಿ ಮೊದಲಿಗೆ ಇದನ್ನೆಲ್ಲ ತೋರಿಸ್ತಿದೀವಿ. ಇದೆಲ್ಲವೂ ಕೂಡ ಆಕ್ಸಿಡೆಂಟ್ ಆದವರು ಅಥವಾ ಬೇರೆ ಬೇರೆ ಆ, ಶಸ್ತ್ರಚಿಕಿತ್ಸೆಗೆ ಒಳಗಾದವರಂತಹ ಬಾಡಿಯಲ್ಲಿ ಸುಡದೆ ಉಳಿದಂತಹ ವಸ್ತುಗಳು. ಇಲ್ಲಿ ನೀವು ಅನ್ಕೊಳ್ಬೋದು, ಇಲ್ಲಿರ್ತಕ್ಕಂಥ ಈ ಎಲ್ಲ ಸ್ಕ್ರೂ ರಾಮಚಂದ್ರ ಶೆಟ್ಟರ್ ಆಗ ತೋರಿಸ್ತಿದ್ರು. ಆ, ತೋರಿಸಿ ಅವರಿಗೆ, ತೋರಿಸಿ ನೀವು. ಎಸ್, ಈಗ
ಇದು ನೋಡಿ, ಇದು ಬೈಕ್ ಆಕ್ಸಿಡೆಂಟ್ ಮತ್ತೆ ಜಾರಿ ಬಿದ್ದು ಏನಾದರೂ ಕಾಲು ಮುರಿತ ಆಗಿದ್ರೆ ಈ ರಾಡ್ ಹಾಕುದು ಅಂತ ಹೇಳ್ತಾರೆ. ರಾಡ್ ಹಾಕಿ ಇಷ್ಟು ದೊಡ್ಡ ಸ್ಕ್ರೂ ಹಾಕ್ತಾರೆ. ದಯವಿಟ್ಟು ಬೈಕಿನಲ್ಲಿ <laughs> ನೋಡಿ, ಇದು ಇದು ಅದಕ್ಕೆ ಸಂಬಂಧಪಟ್ಟ ರಾಡ್ ನೋಡಿ, ಇದು ಹೀಗೆ ಇರ್ತದೆ.
ರಾಡ್ ಸಹ ತೋರಿಸಿ ಅಂತ. ಹಾ ಹಾ
ಈ ರಾಡನ್ನು ಇಷ್ಟು ದೊಡ್ಡ ಸ್ಕ್ರೂ ಹಾಕಿ ನಮ್ಮ ಕಾಲಿಗೆ ಕೈಗೆಲ್ಲ ಹಾಕ್ತಾರೆ. ಹಾಗೆ <laughs>
ಹಾ ಎಲ್ಲ ಎಲ್ಲ ರಾಡನ್ನು ತೋರಿಸಿ ನೀವು. ಎಸ್, ಎಂಥದೆಲ್ಲ ಉಂಟು ಅಂತ
ನೋಡಿ, ತುಂಬ ಉಂಟು, ತುಂಬ ಉಂಟು. ಇದು ನೋಡಿ, ಮೊಣ ಮೊಣಗಂಟಿಗೆ ಹಾಕುವಂಥದ್ದು. ಇದು ಇದು ಮೊಣಗಂಟಿಗೆ ಹಾಕುವಂಥದ್ದು. ಅದು ಯಾವ ತರ ಇತ್ತು ಅಂತ ಗೊತ್ತಿಲ್ಲ ನಮಗೆ. ಅಂದ್ರೆ <laughs> ಅದು ಬೂದಿಯಲ್ಲಿ ತೆಗೆಯುವಾಗ ಹೀಗೆ ಇತ್ತದು. ಇದು ಹಳದಂಗಡಿಯ ಒಬ್ರದ್ದು ಒಂದು ಅಜ್ಜಿದ್ದಿದ್ದು. ಹೌದು ಹೌದು ಹೌದು. ಇದೆಲ್ಲ ತೊಡೆಗೆ ಸಂಬಂಧಪಟ್ಟದ್ದು. ಹೌದು, ಇದಕ್ಕೊಂದು ಬಾಲ್ ಸಹ ಉಂಟು ನೋಡಿ, ಈ ತರದ ಬಾಲ್ ಬಾಲ್ ಉಂಟು ಇದಕ್ಕೆ. ನೋಡಿ, ಇದು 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 ಸಹ ಎಲ್ಲಿದ್ದು ಅಂತ ಗೊತ್ತಿಲ್ಲ, ಆದ್ರೆ ಅದಕ್ಕೆ ಸಂಬಂಧಪಟ್ಟದ್ದು
ಹ್ಮ್ ಅದು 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 ಹಾ ಹೇಳಿದೆ.
ಇದು. ಹೌದು, ಇದು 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 ಬೋನ್ ಕ್ಯಾನ್ಸರ್ಗೆ ಸಂಬಂಧಪಟ್ಟದ್ದು. ಈ ಪಾರ್ಟಿ ಪಾಪ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಕ್ಯಾನ್ಸರ್ಗೆ ಆಸ್ಪತ್ರೆಯಲ್ಲಿ ಖರ್ಚು ಮಾಡಿದ್ದಾರೆ. ಆದರೂ ಮೂವತ್ತೆಂಟು ವರ್ಷದಲ್ಲಿ ತೀರಿಕೊಂಡಿದ್ದಾರೆ. ಅವ್ರದ್ದು ಇಲ್ಲಿ ಬಂದು ಗಲಾಟೆ, ನಾವು ಮೂವತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇನೆ, ನಾನು ಚಿನ್ನ ಯಾವುದು ತೆಗೆದಿಲ್ಲ ಅಂತ. ನಾನು ಹೇಳಿದೆ, ನೀವು ಚಿನ್ನ ಬಿಟ್ಟು ಹೋದರೆ ಒಂದು ನಾಳೆ ನನಗೆ ಸಿಗ್ತದೆ, ಇಲ್ಲದ್ರೆ ಬೂದಿಯೊಟ್ಟಿಗೆ ಅದು ಹೋಗ್ತದೆ, ಏನೂ ಪ್ರಯೋಜನ ಆಗುದಿಲ್ಲ. ನನಗೆ ಸಿಕ್ಕಿದ್ರು ಏನು ನನಗೆ ಮಾತ್ರ ಪ್ರಯೋಜನ ಆಗ್ತದೆ, ಏನಾಗುದಿಲ್ಲ. ದಯವಿಟ್ಟು ಇದನ್ನು ಕೊಂಡೋಗಿ ಬೇಕಾದರೆ ಮಾರಿ, ಯಾರಿಗಾದರೂ ಮದುವೆ ಆಗುವವರಿಗೆ ಕೊಡಿ, ಇಲ್ಲ ಶಾಲೆಗೆ ಹೋಗುವ ಮಕ್ಕಳಿಗೆ ಕೊಡಿ, ನಿಮಗೆ ಹುಷಾರಿಲ್ಲದವರು ಯಾರು ಪೇಷಂಟ್ ಇರ್ತಾರೆ ಅವರಿಗೆ ಕೊಡಿ, ಸುಮ್ಮನೆ ಇಲ್ಲಿ ಹಾಕಿ ಅದನ್ನು ಹಾಳು ಮಾಡಬೇಡಿ ಅಂತ. ಅಂಥದ್ದು ತುಂಬ ಇದ್ದಾವೆ ನಮ್ಮ ಹತ್ರ, ತುಂಬ ಅಂತ ಇದ್ದಾವೆ ಅಂಥದ್ದು. ಹೌದು, ತುಂಬ ಜನ ಬರ್ತಾರೆ, ಚಿನ್ನ ಬೇಡ ಚಿನ್ನ ಬೇಡ. ಬರೇ ಪಾಪದವರು ಒಬ್ಬರು ಇಲ್ಲಿ ನಮ್ಮ ಕನ್ಯಾಡಿ ಆಶ್ರಮ ಶಾಲೆಗೆ ಹೋಗುವ ಮಾರ್ಗದಲ್ಲಿ ಒಬ್ಬರು ಬರೇ ಪಾಪದವರು.
ಕ್ಯಾನ್ಸರಲ್ಲಿ ತೀರಿ ಹೋದ್ರು ಹೆಂಗಸು. ಒಂದು ಐವತ್ತು ವರ್ಷ ಆಗ್ಬೋದು, ಐವತ್ತು ಐವತ್ತೈದು ವರ್ಷ. ಚಿನ್ನ ತೆಗಿಲಿಕ್ಕೆ ಕೇಳಲಿಲ್ಲ, ಕರಿಮಣಿ, ಬೆಣ್ಣೊಲೆ, ಅದು ಇದು, ಉಂಗುರ ಇಂಗುರ ಯಾವುದು ತೆಗಿಲಿಕ್ಕೆ ಕೇಳಲಿಲ್ಲ. ನಾನು ಮತ್ತೆ ಜೋರು ಮಾಡಿದೆ ಅವರಿಗೆ, ಆಗುದಿಲ್ಲ ಬಂಗ್ ಚಿನ್ನ ಬಿಡ್ಲಿಕ್ಕೆ ಇಲ್ಲ ಇಲ್ಲಿ ಅಂತೇಳಿ. ಚಿನ್ನ ಬಿಡ್ಲಿಕ್ಕೆ ಇಲ್ಲ, ಎಲ್ಲ ಕೊಂಡೋಗಿ ಕೊಂಡೋಗಿ ಮಾರಿ, ಯಾರಿಗಾದ್ರೂ ಕೊಡಿ, ಹುಷಾರಿಲ್ಲದವ್ರಿಗೆ ಕೊಡಿ, ಶಾಲೆಗೆ ಹೋಗುವ ಮಕ್ಕಳಿಗೆ ಕೊಡಿ. ಸುಮ್ಮನೆ ಇಲ್ಲಿ ಬಿಟ್ಟು ಏನು ಪ್ರಯೋಜನ ಉಂಟು? ಏನಾದ್ರು ನೀವು ಸಹಾಯ ಮಾಡಿದಾಗ ಆಗ್ತದಂತೆ. ಹಾಗೆ
ಈಗ ನೀವು ಇದಿಷ್ಟನ್ನು ನೋಡಿದಾಗ ಯುವಕರಿಗೆ ಏನ್ ಹೇಳಕ್ ಬಯಸ್ತೀರಿ?
ಯುವಕರು ಭಾರಿ ಜಾಗ್ರತೆಯಲ್ಲಿ ಹೋಗಿ ಅಂತ, ಇಷ್ಟು ದೊಡ್ಡ ಸ್ಕ್ರೂ ಹಾಕಿಸಿಕೊಳ್ಬೇಡಿ ಅಂತ ಹೇಳುದು. ಬೈಕಲ್ಲೇ ಹೋಗುವಾಗ ಭಾರಿ ನಿಧಾನ ಹೋಗಿ, ಜಾಗ್ರತೆಯಲ್ಲಿ ಹೋಗಿ. ಹೋಗುವಾಗ ಮತ್ತೆ ಮತ್ತೆ ಏನಾದ್ರು ತೊಂದರೆ ಆದ್ರೆ ರಾಡ್ ಪಾಡ್ದಿರಿ, ಸ್ಕ್ರೂ ಪಾಡ್ದಿರಿ ಅಂತೇಳಿ, ಸ್ಕ್ರೂ ನೋಡಿ ಇಷ್ಟಿಷ್ಟು ದೊಡ್ಡ ಸ್ಕ್ರೂ ಉಂಟು ಅದು, ಇಷ್ಟು ಇಷ್ಟು ಇಷ್ಟಿಷ್ಟು ದೊಡ್ಡ ಸ್ಕ್ರೂ ಉಂಟು.
ಮಾಧ್ಯಮದವರು ಕೂಡ ಇದನ್ನು ಒತ್ತಿ ಒತ್ತಿ ಹೇಳಬೇಕು.
ಈ ಸ್ಕ್ರೂ ಅನ್ನು ನೋಡಿದ್ರೆ ಯಾರು ಬೈಕಿನಲ್ಲೇ ಹೋಗ್ಲಿಕ್ಕಿಲ್ಲ. ದಯವಿಟ್ಟು ಬೈಕಿನಲ್ಲಿ ಹೋಗುವವರು ನಿಧಾನ ಹೋಗಿ, ಮನೆಯಲ್ಲಿ ನಡೆಯುವಾಗ ಸಹ ನಿಧಾನ ನಡೆಯಿರಿ. ಜಾರಿ ಹೋದರೆ ಸಮೇತ ಇಂಥದ್ದು ಹಾಕ್ತಾರೆ.
ರಾಡ್ ಬಾಡ್ದಿರ ಅಂತ ಹೇಳಿದ್ರೆ ಚಿಕ್ಕ ರಾಡ್ ಅಲ್ಲ, ಇಂಥದ್ದು ದೊಡ್ಡ ದೊಡ್ಡ ರಾಡ್ ಹಾಕ್ತಾರೆ ಅಂತ.
ದೊಡ್ಡ ದೊಡ್ಡ ರಾಡ್ಗಳು, ಒಂದೊಂದು ಫೀಟ್ ಇದ್ದು ರಾಡ್ಗಳು, ಐದೈದು ಇಂಚಿದ್ದು ಸ್ಕ್ರೂ ಸ್ಕ್ರೂಗಳದಕ್ಕೆ. ಅದು ಒಂದೊಂದು ಸ್ಕ್ರೂ ಅಲ್ಲ ನೋಡಿ, ಮೂರು ನಾಲ್ಕು ಐದು ಸ್ಕ್ರೂ.
ಒಂದೂವರೆ ಫೀಟ್ ಇದ್ದು.
ಒಂದು ಕಾಲು ಫೀಟಿನ ರಾಡಿಗೆ ಐದು ಸ್ಕ್ರೂ ಹಾಕ್ತಾರೆ, ಐದೈದು ಇಂಚಿನ ಸ್ಕ್ರೂ ಹಾಕ್ತಾರೆ. ಹಾಗೆ ಸ್ವಲ್ಪ ಜಾಗ್ರತೆಯಲ್ಲಿ ಹೋಗಿ.
Thank you. ಇದು ಬಹಳ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಹೀಗಿರ್ತದೆ ಬದುಕು ಅಂತ. ಬದುಕು ಆ, ಹೀಗಿರ್ತದೆ. ಆ, ನಾವು ಎಷ್ಟು ಜಾಗರೂಕತೆಯಿಂದ ಇರ್ತೇವೋ ಅಷ್ಟು ಒಳ್ಳೇದು ಅನ್ನುವಂಥದ್ದನ್ನ ತಿಳಿಸ್ಲೇಬೇಕು ಅನ್ನೋಂಥ ಕಾರಣಕ್ಕಾಗಿ ಇದನ್ನ ನಿಮಗೆ ತೋರಿಸ್ತಾ ಇದೀವಿ. ಇದೆಲ್ಲವೂ ಕೂಡ ಇಲ್ಲಿ ದೇಹದಲ್ಲಿ ಸಿಕ್ಕಿರುವಂತಹ, ಬಾಡಿಯಲ್ಲಿ ಸಿಕ್ಕಿರುವಂತಹ ಪಾರ್ಟ್ಗಳು ಇವೆಲ್ಲವೂ ಕೂಡ ಆ, ತೆಗ್ದಿಟ್ಟಿದ್ದಾರೆ. ಯಾಕೆ ತೆಗ್ದಿಟ್ಟಿದ್ದಾರೆ ಅಂತಂದ್ರೆ ಇದನ್ನ ಅವ್ರಿಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ. ಇದು ಮಾದರಿ ಸ್ಮಶಾನ. ಇದರಲ್ಲಿ ಇನ್ನೇನಾದ್ರೂ ಕೆಲಸಗಳಾಗಬೇಕಿದ್ರೆ ಮತ್ತಷ್ಟು ದನಿಗಳು ಕೈ ಜೋಡಿಸಿ ಇದನ್ನ ಮತ್ತಷ್ಟು ಮೇಲ್ದರ್ಜೆಗೆ ಏರಿಸಿದ್ರೆ ಅದು ಮತ್ತಷ್ಟು ಸಮಾಜಕ್ಕೆ ನೆರವಾಗುತ್ತದೆ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ್ ದೊಂಡೋಲೆ, Suddi News, Ujire.